ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ದೊಡ್ಡಮಗ್ಗೆ ಗ್ರಾಮ ಪಂಚಾಯಿತಿಯಲ್ಲಿ ಆಯೋಜಿಸಿದ್ದ ಸ್ವಚ್ಛತಾ ಹೀ ಸೇವಾ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾಗರಾಜ್ ಚಾಲನೆ ನೀಡಿದರು. ಇದೇ ವೇಳೆ ಜನರ ಆರೋಗ್ಯ ಹಿತದೃಷ್ಟಿ ಹಾಗೂ ಮುಂದಿನ ಪೀಳಿಗೆಗೆ ಪರಿಸರ ಸಂರಕ್ಷಣೆ ನಿಟ್ಟಿನಲ್ಲಿ ದಿನನಿತ್ಯ ಬಳಕೆಯಲ್ಲಿ ಪ್ಲಾಸ್ಟಿಕ್ ಬಳಕೆ ನಿಯಂತ್ರಿಸುವುದಾಗಿ ಪ್ರತಿಜ್ಞಾವಿಧಿ ಸ್ವೀಕರಿಸಲಾಯಿತು. ಗ್ರಾಮ ಪಂಚಾಯಿತಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸ್ವಚ್ಛತಾ ಕಾರ್ಯ ಕೈಗೊಳ್ಳುವ ಮೂಲಕ ಜನರಲ್ಲಿ ನೈರ್ಮಲ್ಯ ಕಾಪಾಡುವ ಕುರಿತು ಅರಿವು ಮೂಡಿಸಲಾಯಿತು.
ಎಲ್ಲರ ಸಹಭಾಗಿತ್ವದಲ್ಲಿ ಪ್ರತಿ ಮನೆ ಮನೆಗೆ ಸ್ವಚ್ಛತೆ ಅರಿವು ಮೂಡಿಸುವ ಕಾರ್ಯಕ್ರಮ ನಾವು ಗ್ರಾಮಗಳಿಗೆ ಭೇಟಿ ಸ್ವಚ್ಛತೆ ಕಾರ್ಯಕ್ರಮವನ್ನು ನಾವು ಮಾಡ್ತಿದ್ದೇವೆ, ಜೊತೆಗೆ ಗ್ರಾಮಸ್ಥರು ಸಹ ತೊಡಗಿಸಿಕೊಂಡು ನಾವು ಸ್ವಚ್ಛತೆಯನ್ನು ಮಾಡ್ತಿದ್ದೇವೆ.
ದೂರದರ್ಶನದೊಂದಿಗೆ ನಾಗರಾಜ್, ಸ್ವಚ್ಛತಾ ಹೀ ಸೇವಾ ಅಂಗವಾಗಿ ವಿವಿಧ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛ ಸಂಕೀರ್ಣ ಪ್ರಾರಂಭಿಸಿದ್ದು, ಒಣ, ಹಸಿ ಕಸ ಬೇರ್ಪಡಿಸಿ ಮರುಬಳಕೆಗೆ ಪ್ರೋತ್ಸಾಹಿಸಲಾಗುತ್ತಿದೆ ಎಂದು ತಿಳಿಸಿದರು.
ಮತ್ತೆ ಇದನ್ನ ವರ್ಷ ಪೂರ್ತಿ ಹೀಗೇನೆ ಮಾಡ್ಕೋಬೇಕಂತೇಳಿ ಒಣ ಕಸ ಮತ್ತು ಹಸಿ ಕಸಗಳ ಬಗ್ಗೆ ಅರಿವು ಮೂಡಿಸುತ್ತಾ ಮತ್ತೆ ನಮ್ಮಲ್ಲಿ ಸ್ವಚ್ಛ ಆ, ಸಂಕೀರ್ಣವನ್ನು ಕೂಡ ನಾವು ಪ್ರಾರಂಭಿಸಿದ್ದೇವೆ. ಅಲ್ಲಿಯೇ ಕಸವನ್ನ ಡಂಪ್ ಮಾಡಿ ಅದರಲ್ಲಿ ಒಣ ಕಸ, ಹಸಿ ಕಸ ಮತ್ತೆ ಪ್ಲಾಸ್ಟಿಕ್ ಈ ತರದ ವಸ್ತುಗಳನ್ನ ಸಬ್ ಸೆಪರೇಟ್ ಮಾಡಿ ಅದನ್ನ ಮತ್ತೆ ಮರುಬಳಕೆ ಮಾಡುವಂತ ಕೆಲಸಗಳನ್ನು ಕೂಡ ನಮ್ಮ ಪಂಚಾಯತಿಯಿಂದ ಮಾಡ್ತಾ ಇದೀವಿ.
ನಾನು ಈಗಾಗಲೇ ನಮ್ಮ ದೊಡ್ಡಮಗ್ಗೆ ಗ್ರಾಮದಲ್ಲಿ ಬಗ್ಗೆ ಎಲ್ಲ ನಾವು ಸರ್ವೆಯನ್ನ ಮಾಡಿ ಎಲ್ಲರಿಗೂ ಆರೋಗ್ಯದ ಬಗ್ಗೆ ಅರಿವು.
ಆಶಾ ಕಾರ್ಯಕರ್ತೆ ರೇಣುಕಾ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮನೆ ಮನೆಗೆ ತೆರಳಿ ಎಲ್ಲರಿಗೂ ಆರೋಗ್ಯ ರಕ್ಷಣೆ ಮತ್ತು ಸ್ವಚ್ಛತೆ ಕುರಿತು ಅರಿವು ಮೂಡಿಸಲಾಗುತ್ತಿದೆ ಎಂದರು.
ನಮ್ಮ ಊರಿನ ಗ್ರಾಮದಲ್ಲಿ ಎಲ್ಲರೂ ಸ್ವಚ್ಛತೆಯನ್ನ ಯಾವ ತರ ಕಾಪಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಹೆಚ್ಚಿನ ಅರಿವನ್ನು ಮೂಡಿಸಿದೀವಿ ನಾವು. ಎಲ್ಲರೂ ಮನೆ ಮನೆಯಲ್ಲಿ ನಾವು ಚೆನ್ನಾಗಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ಸ್ವಚ್ಛತೆ ಕಡೆಗೆ ಅರಿವನ್ನು ಮೂಡಿಸಿದೀನಿ. ಎಲ್ಲರೂ ಯಾವ ತರ ಇರಬೇಕು ಅನ್ನೋದ್ರ ಬಗ್ಗೆ ಮನೆ ಮನೆಗೆ ಎಲ್ಲರಿಗೂ ವಿಷಯನ ತಿಳಿಸಿದೀವಿ.
ಹದಿನೆಂಟು ಹದಿನೇಳನೇ ತಾರೀಕಿನಿಂದ
ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಪ್ರಕಾಶ್, ಅಕ್ಟೋಬರ್ ಎರಡರವರೆಗೂ ಸ್ವಚ್ಛತಾ ಹೀ ಸೇವಾ ಕಾರ್ಯಕ್ರಮ ನಡೆಯಲಿದ್ದು, ಜನರಲ್ಲಿ ರಸ್ತೆ, ಚರಂಡಿ ಸ್ವಚ್ಛತೆ, ನೈರ್ಮಲ್ಯ, ಆರೋಗ್ಯ ಕಾಳಜಿ ಕುರಿತು ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಆ, ಕಚೇರಿಗಳ ಸುತ್ತಮುತ್ತ ಕ್ಲೀನ್ ಮಾಡ್ತಕ್ಕಂಥದ್ದು, ರಸ್ತೆಗಳನ್ನ, ಚರಂಡಿಗಳನ್ನ ಕ್ಲೀನ್ ಮಾಡ್ತಕ್ಕಂಥದ್ದು, ಮೂಲದಲ್ಲೇ ಕಸವನ್ನ ವಿಂಗಡಣೆ ಮಾಡ್ತಕ್ಕಂಥ ಕಾರ್ಯಕ್ಕೆ ಒಂದು ಮುನ್ನುಡಿಯನ್ನ ಕೊಡ್ತಕ್ಕಂಥದ್ದು, ಕಸ ಸಂಗ್ರಹಣೆ ಆ, ವಾಹನಗಳ ಮೂಲಕ ಅದನ್ನ ಪ್ರಚುರಪಡಿಸಿ ಜನರಲ್ಲಿ ಅರಿವನ್ನ ಮೂಡಿಸ್ತಕ್ಕಂಥದ್ದು.